ನಮಸ್ತೆ. ಮುತ್ತಿನ ನಗರಿ ಪುತ್ತೂರಿನಲ್ಲಿ ಬೃಹತ್ ಹಣ್ಣಿನ ಹಬ್ಬ. ಹೌದು, ಜೂನ್ ಆರು, ಏಳು, ಎಂಟರಂದು ಮೂರು ದಿನಗಳ ಕಾಲ ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ ವಿಶಿಷ್ಟ ರೀತಿಯ ವೈವಿಧ್ಯಮಯವಾದ ಹಲಸು ಮತ್ತೆ ಹಣ್ಣಿನ ಮೇಳ ನಡೆಯಲಿದೆ. ಪ್ರತಿ ವರ್ಷಕ್ಕಿಂತ ಈ ವರ್ಷ ತುಂಬಾ ದೊಡ್ಡ ಮಟ್ಟದಲ್ಲಿ ನಡೆಯಲಿದ್ದು, ಹಲವಾರು ಕಾರ್ಯಕ್ರಮಗಳು, ಆಕರ್ಷಕ ಸ್ಪರ್ಧೆಗಳು, ವೈವಿಧ್ಯಮಯವಾದ ಮಳಿಗೆಗಳು ಕೃಷಿಕರ, ಹಣ್ಣು ಪ್ರಿಯರ ಮನಸೂರೆಗೊಳ್ಳಲಿದೆ. ನವತೇಜ ಸಂಸ್ಥೆ ಸಂಘಟಿಸುತ್ತಿರುವ ಈ ಕಾರ್ಯಕ್ರಮದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾವು ಆಯೋಜಕರಾದ ಶ್ರೀ ಅನಂತ ಪ್ರಸಾದ್ ನೇತಡ್ಕ, ಶ್ರೀ ಸುಹಾಸ್ ಮರಿಕೆ ಮತ್ತು ಶ್ರೀ ವೇಣುಗೋಪಾಲ್ ಅವರಿಂದ ಕೇಳಿ ತಿಳಿಯೋಣ. ಹಲಸು ಮೇಳಗಳು ಎಲ್ಲ ಊರಿನಲ್ಲಿ ನಡೆಯುತ್ತಿದೆ, ಪುತ್ತೂರಿನಲ್ಲಿ ಪ್ರತಿ ವರ್ಷ ನಡೆಯುತ್ತದೆ. ಈ ವರ್ಷದ ಹಲಸು ಮೇಳದ ವೈವಿಧ್ಯತೆ ಎಂತ, ಸ್ಪೆಷಲ್ ಎಂತ ಉಂಟು?
ಅಂದರೆ ಎರಡು ಸಾವಿರದ ಹದಿನೆಂಟರಿಂದ ನಮ್ಮದು ಪ್ರಾರಂಭಗೊಂಡದ್ದು, ಏಳನೇ ವರ್ಷ ಇದು ನಡೀತಾ ಇರುವಂಥದ್ದು. ಈ ವರ್ಷ ಸ್ವಲ್ಪ ವಿಶೇಷವಾಗಿ ನಡಿಬೇಕು ಅಂತೇಳಿ ನಮಗೊಂದು ತೀರ್ಮಾನ ಮಾಡಿಕೊಂಡಿದ್ದೇವೆ. ಅದೇ ಪ್ರಕಾರ ಈ ಸಾರಿ ಮೂರು ವಿಶೇಷತೆಗಳುಂಟು. ಯಾಕಂದರೆ ಯಾವುದೇ ಒಂದು ಹಲಸು ಮೇಳದಲ್ಲಿ ಕವಿಗೋಷ್ಠಿ ನಡೀತಾ ಇಲ್ಲ.
ಹೌದು,
ಈ ಸಾರಿ ಹಲಸಿನ ಬಗ್ಗೆ ಒಂದು ಕವಿಗೋಷ್ಠಿ ನಡೀತಾ ಇದೆ. ಇನ್ನೊಂದು ಯಕ್ಷಗಾನ ತಾಳಮದ್ದಳೆ, ಹಲಸಿನದ್ದೇ ಯಕ್ಷಗಾನ ತಾಳಮದ್ದಳೆ ನಮ್ದು ಆಗಬೇಕು ಅಂತ ಹಲವು ವರ್ಷದ ಕನಸದು, ನಮ್ಮ ತೇಜದ್ದೇ ಕನಸದು. ಅದನ್ನು ಈ ವರ್ಷ ನಾವು ಪೂರ್ಣಗೊಳ್ತಾ ಇದ್ದೇವೆ. ನಾಳೆ ನಾಡ್ದು ನಮಗೆ ಅದು ಯಕ್ಷಗಾನ ರಾತ್ರಿ ಬೈ ಸಂಜೆ ಹೊತ್ತಲ್ಲಿ ನಮಗೆ ಯಕ್ಷಗಾನ ಪುನಸೋಪಾಖ್ಯಾನ ಅಂತ ಹೇಳುವಂಥದ್ದು ಒಂದು ಯಕ್ಷಗಾನ ತಾಳಮದ್ದಳೆ ಸಮೇತ ಅತಿಥಿ ಒಳ್ಳೆಯ ಕಲಾವಿದರು, ನಮ್ಮ ದಕ್ಷಿಣ ಕನ್ನಡದ ಒಳ್ಳೆಯ ಕಲಾವಿದರಿಂದ ಅದನ್ನು ನಡೀಲಿಕ್ಕಿದೆ. ಆಮೇಲೆ ಇನ್ನೊಂದು ಊಟ, ಮಹಾಭೋಜನ ಅಂತ, ಹಲಸಿನ ಭೋಜನ ಅಂತ.
ಸರಿ
ಇದರಲ್ಲಿ ಹಲಸಿನ ಎಲ್ಲ ಖಾದ್ಯಗಳು, ಆಮೇಲೆ ಮಾವಿನ ಹಣ್ಣಿನ ಖಾದ್ಯಗಳನ್ನು ಒಳಗೊಂಡಂತಹ ಒಂದು ದೊಡ್ಡ ಮಟ್ಟದ ಒಂದು ಭೋಜನ ಅದು. ಪ್ರಪ್ರಥಮ ಬಾರಿಗೆ ನಾವು ಇಲ್ಲಿ ಪುತ್ತೂರಲ್ಲಿ ಮಾಡ್ತಾ ಇದ್ದೇವೆ, ಆದಿತ್ಯವಾರ ಮಧ್ಯಾಹ್ನ.
ಸರಿ,
ಇದರೆಲ್ಲರೊಟ್ಟಿಗೆ ಇದೊಂದು ಮೂರು ಈ ಬಾರಿಯ ತುಂಬಾ ವಿಶೇಷಗಳು. ಹಣ್ಣು ಇರ್ತದೆ, ಅದು ಇದೆಲ್ಲ ಪ್ರತಿ ವರ್ಷ ಸಹ ಇರ್ತದೆ. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ನಾವು ಹೊರಗೆ ಈ ಕಿಲ್ಲೆ ಮೈದಾನದಲ್ಲಿ ದೊಡ್ಡ ಬೃಹತ್ ಮಟ್ಟದಲ್ಲಿ ವಿಷಯ ವಿಶಾಲವಾದ ಜಾಗದಲ್ಲಿ ಮಾಡುವಂಥದ್ದು ಇನ್ನೊಂದು ವಿಶೇಷತೆ.
ಹೌದು, ವಿಶಾಲವಾದ,
ಯಾಕಂದ್ರೆ ಮೊದಲು ಹಾಲ್ನ ಒಳಗೆ ಇತ್ತು, ಹಾಲಿಂದ ಹೊರಗೆ ಬಂದಿದ್ದೇವೆ ಇವು ಇವಾಗ. ಯಾಕಂದ್ರೆ ಎಲ್ರಿಗೂ ಅದನ್ನು ಸೇರಬೇಕು, ವಿಸ್ತಾರವಾಗಿ ನಡಿಬೇಕು ಅನ್ನುವಂತಹ ಒಂದು ಒತ್ತಡ.
ಹೌದು, ಬರುವ ಜನರಿಗೂ ತುಂಬಾ ಅನುಕೂಲ ಆಗ್ತದೆ. ಪಾರ್ಕಿಂಗ್ ವ್ಯವಸ್ಥೆ ಆಗಿರ್ಬೋದು, ವಿಶಾಲ ಆದ ಕೂಡಲೇ ನಮ್ಗೆ ಕಂಜೆಸ್ಟೆಡ್ ಆಗುದಿಲ್ಲ, ಹೆಚ್ಚು ಜನ ಸೇರ್ಬೋದು.
ಹೌದು ಹೌದು ಹೌದು, ವ್ಯಾಪಾರಸ್ಥರಿಗೂ ಅಷ್ಟೇ, ವ್ಯಾಪಾರಸ್ಥರಿಗೂ ಒಳ್ಳೇದಾಗ್ತದೆ.
ಹೌದು ಹೌದು,
ಆ ಉದ್ದೇಶ ಇದರಿಂದ ಇಟ್ಟುಕೊಂಡು ಈ ಸಾರಿ ಒಂದು ವಿಶೇಷ ರೀತಿಯಲ್ಲಿ ಇಪ್ಪತ್ತೈದರಲ್ಲಿ ನಾವು ಏಳನೇ ಇದನ್ನ ಬಹಳ ಚೆನ್ನಾಗಿ ನಾವು ಮಾಡ್ತಾ ಇದ್ದೇವೆ.
ಸರಿ
ಹಾಗೆ ವರ್ಷದಿಂದ ವರ್ಷಕ್ಕೆ ನಮ್ದು ಒಳ್ಳೇದೇ ಆಗ್ತಾ ಹೋಗ್ತಾ ಇದೆ.
ಹಾಗೆ ಧನ್ಯವಾದಗಳು.
ಧನ್ಯವಾದ.
ಈ ಬಾರಿಯ ಹಲಸು ಮತ್ತೆ ಹಣ್ಣಿನ ಮೇಳ ಮೂರು ದಿನದ ಕಾಲ ನಡೆಯಲಿದೆ. ಇದರ ಮೂರು ದಿನದ ಕಾರ್ಯಕ್ರಮ ಹೇಗಿರುತ್ತದೆ?
ಆ, ಇಲ್ಲಿ ನಾವು ಮೂರು ದಿವಸಗಳಲ್ಲಿ ಆ ವೇದಿಕೆಯಲ್ಲಿ ಒಂದಿಷ್ಟು ಕಾರ್ಯಕ್ರಮಗಳು ಮತ್ತು ಹೊರಗಡೆ ಒಟ್ಟು ಚಟುವಟಿಕೆಗಳು ಅಂತ ಒಂದು ತರದ ಪ್ಲಾನಿಂಗ್ ಅನ್ನು ಮಾಡಿದ್ದೇವೆ. ವೇದಿಕೆಯಲ್ಲಿ ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ, ಅಂದ್ರೆ ಶುಕ್ರವಾರ ಬೆಳಿಗ್ಗೆ ಆರು ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ಸ್ಟಾಲ್ಗಳ ಇನಾಗ್ರೇಷನ್ ಆಗ್ತದೆ. ತದನಂತರ ಸಂಜೆ ನಾಲ್ಕು ಗಂಟೆಯಿಂದ ಆ, ಸಭಾ ಕಾರ್ಯಕ್ರಮದಲ್ಲಿ ನಾವು ಉದ್ಘಾಟನೆಯನ್ನು ಮಾಡಲಿಕ್ಕಿದ್ದೇವೆ. ನಮ್ಮ ಎಂ ಎಲ್ ಸಿ ಆದಂಥ ಕಿಶೋರ್ ಕುಮಾರ್ ಬೊಟ್ಯಾಡಿ ಅವರು ಬರ್ಲಿಕ್ಕಿದ್ದಾರೆ, ಹಾಗೆ ಕ್ಯಾಂಪ್ಕೋ ಅಧ್ಯಕ್ಷರು ಕಿಶೋರ್ ಕಿಶೋರ್ ಕುಮಾರ್ ಕೊಡ್ಗಿ ಬರ್ಲಿಕ್ಕಿದ್ದಾರೆ. ನಮ್ಮ ಮೇಳದ ಪ್ರಾಯೋಜಕರು ಮತ್ತು ಆಯೋಜಕರು ಎಲ್ಲ ಈ ಸಮಾರಂಭದಲ್ಲಿ ಇರ್ಲಿಕ್ಕಿದ್ದಾರೆ. ಸೊ ಒನ್ಸ್ ಇದು ಆದ ಕೂಡಲೇ, ಯಾವುದು ಸಭಾ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ಆದ ಕೂಡಲೇ ಅಲ್ಲಿ ನಮ್ಮ ನಾಡಿನ ಒಂದು ಇಪ್ಪತ್ತು ಕವಿಗಳ ಹಲಸಿನ ಕವಿಗೋಷ್ಠಿ ನಡೀಲಿಕ್ಕಿದೆ. ಇದೊಂದು ಈ ಬಾರಿಯ ಹೊಸ ವಿಶೇಷ ಕವಿಗೋಷ್ಠಿ. ಇಪ್ಪತ್ತು ಜನ ಕವಿಗಳು ಅವರವರ ಹಲಸು ಮತ್ತು ಹಣ್ಣಿಗೆ ಸಂಬಂಧಪಟ್ಟ ಕವನಗಳನ್ನು ವಾಚಿಸ್ಲಿಕ್ಕಿದ್ದಾರೆ. ಅಲ್ಲಿಗೆ ನಾಳಿನ ಸಭಾ ಕಾರ್ಯಕ್ರಮ ನಡಿ ಮುಕ್ತಾಯ ಆಗ್ತದೆ. ಎರಡನೇ ದಿನ ಶನಿವಾರ ದಿವಸ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ನಮ್ಮ ಊರಿನಲ್ಲಿ ಹಲಸಿನ ತೋಟ ಮಾಡಿ ಮತ್ತು ಹಣ್ಣುಗಳ ತೋಟ ಮಾಡಿ ಅದರ ಮೌಲ್ಯವರ್ಧನೆ ಅಥವಾ ಹಣ್ಣುಗಳ ನೇರ ಮಾರಾಟವನ್ನು ಯಶಸ್ವಿಯಾಗಿ ನಡೆಸ್ತಾ ಇರುವಂತಹ ಐದರಿಂದ ಆರು ಕೃಷಿಕರನ್ನು ನಾವು ಮಾತಾಡಿಸ್ಲಿಕ್ಕಿದ್ದೇವೆ. ಹಲಸಿನ ತೋಟ ಮಾಡಿ ಯಶಸ್ಸು ಕಂಡ ನಮ್ಮ ಊರಿನ ಕೃಷಿಕರನ್ನು ಮಾತ್ ಮಾತಾಡಿಸ್ಲಿಕ್ಕಿದ್ದೇವೆ. ಅದಾದ ನಂತರ ಶನಿವಾರ ಇಡೀ ದಿವಸ ಹಲಸನ್ನು ತೂಕವನ್ನು ಊಹಿಸುವುದರಿಂದ ಹಿಡಿದು, ಹಲಸಿನ ಸೊಳೆಯನ್ನು ಬಿಡಿಸುವುದರಿಂದ ಹಿಡಿದು, ಹಲಸಿನ ಹಣ್ಣನ್ನು ತಿನ್ನುವ ಮತ್ತು ಎತ್ತುವ ಎಲ್ಲ ಸ್ಪರ್ಧೆಗಳು ನಡೀಲಿಕ್ಕಿದೆ. ಇದು ಒಂದು ಗಮ್ಮತ್ತಿಗೋಸ್ಕರ, ಮನೋರಂಜನೆಗೋಸ್ಕರ ನಡೀಲಿಕ್ಕಿರುವಂತ ಒಂದು ಕಾರ್ಯಕ್ರಮ. ಅದಾದ ನಂತರ ಸಂಜೆ ಗಂಟೆ ಐದರಿಂದ ಪನಸೋಪಾಖ್ಯಾನ ಅಂತ ಹಲಸಿನ ಮಹತ್ವವನ್ನು ಹೇಳುವಂತ, ಹಲಸಿನ ಬಗ್ಗೆ ಅರಿವನ್ನು ಕೊಡುವಂತಹ ಒಂದು ವಿಶೇಷ ತಾಳಮದ್ದಳೆ ಕೂಡ ಇದೇ ಹಲಸಿನ ವೇದಿಕೆಯಲ್ಲಿ ನಡೀಲಿಕ್ಕಿದೆ. ಇದು ಎರಡನೇ ದಿವಸದ ಕಾರ್ಯಕ್ರಮ. ಮೂರನೇ ದಿವಸ ನಮ್ಮ ಊರಿನಲ್ಲಿ ನಮ್ಮ ಕಮರ್ಷಿಯಲ್ ಕ್ರಾಪ್ಗಳನ್ನು, ಏನು ಕೊಕ್ಕೋ ಇರ್ಬೋದು, ಅಡಿಕೆ ಇರ್ಬೋದು, ಕ್ಯಾಶ್ಯೂ ಇರ್ಬೋದು, ಇದನ್ನೆಲ್ಲ ಅಥವಾ ಜೇನ್ ಇರ್ಬೋದು, ಇದನ್ನು ಆ, ಕೃಷಿಕರೇ ಮೌಲ್ಯವರ್ಧಿತ ಮಾಡಿದ ಒಂದಿಷ್ಟು ಕೃಷಿಕರನ್ನು ನಾವು ಮಾತಾಡಿಸ್ಲಿಕ್ಕಿದ್ದೇವೆ. ಅವರು ಅವರ ಕೃಷಿ ಅನುಭವಗಳನ್ನು, ಮೌಲ್ಯವರ್ಧನೆ ಅನುಭವಗಳನ್ನು ಹಂಚಿಕೊಳ್ಳಿಕ್ಕಿದ್ದಾರೆ. ಅದಾದ ನಂತರ ಸಂಜೆ ಮತ್ತೆ ಪುನಃ ಒಂದಿಷ್ಟು ಸ್ಪರ್ಧೆಗಳು, ಹಲಸಿನ ಮೂಡೆ ಕಟ್ಟುವುದಿರ್ಬೋದು, ಆ ಹಲಸಿನ ಏನು ಖಾದ್ಯಗಳನ್ನು ಮಾಡಿ ತರುವವರಿಗೆ ಅಡುಗೆ ಸ್ಪರ್ಧೆ ಮಾಡಿ ಖಾರ ಮತ್ತು ಸಿಹಿ ವಿಭಾಗದಲ್ಲಿ ಹಲಸಿನ ಖಾದ್ಯ ವನ್ನು ಸ್ಪರ್ಧೆಗೆ ತರುವವರಿಗೆ ಅವಕಾಶ ಇರ್ತದೆ. ಅಲ್ಲಿ ಆ ಸ್ಪರ್ಧೆಗಳು ನಡೀತದೆ. ಸಂಜೆ ಗಂಟೆ ನಾಲ್ಕಕ್ಕೆ ನಮ್ಮ ಜಿಲ್ಲೆಯ ಸಂಸದರು ಹಾಗೆ ಆ ಬೇರೆ ಬೇರೆ ನಮ್ಮ ಪ್ರಾಯೋಜಕರು, ಆಯೋಜಕರು ಸೇರಿಕೊಂಡು ಸಮಾರೋಪ ಸಮಾರಂಭವನ್ನು ಕೂಡ ನಡೆಸಲಿಕ್ಕಿದ್ದೇವೆ. ಸೊ ಇದು ವೇದಿಕೆಯಲ್ಲಿ ಆಗುವ ಕಾರ್ಯಕ್ರಮ. ಹಾಗೆ ಆ ಈ ಸ್ಟಾಲ್ಗಳಲ್ಲಿ ನಮ್ಮ ಹತ್ರ ಅರುವತ್ತು ಅಷ್ಟು ಹಲಸಿನ ಮೌಲ್ಯವರ್ಧಿತ ಉತ್ಪನ್ನ ಮತ್ತು ಫುಡ್ ಕೋರ್ಟ್ನಲ್ಲಿ ಅರುವತ್ತು ಸ್ಟಾಲ್ಗಳು ಮತ್ತೊಂದು ಹತ್ತು ಹದಿನೈದು ಕಮರ್ಷಿಯಲ್ ವಸ್ತುಗಳನ್ನು ಕೂಡ ಈ ಮೇಳದಲ್ಲಿ ಸಪರೇಟ್ ಆಗಿ ಆಯೋಜನೆ ಮಾಡಿದ್ದೇವೆ. ಅದು ಕೂಡ ಈ ಮೇಳದಲ್ಲಿ ಇರ್ಲಿಕ್ಕಿದೆ. ಈ ಮುಖ್ಯವಾಗಿ ಕೃಷಿ ಮತ್ತು ಹಲಸು ಮತ್ತು ಹಣ್ಣುಗಳಿಗೆ ಸಂಬಂಧಪಟ್ಟ ಸ್ಟಾಲ್ಗಳಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜಾತಿಯ ಮಾವಿನ ಹಣ್ಣನ್ನು ಬೆಳೆದು ಕೃಷಿಕರೇ ತಂದು ಮಾರಾಟ ಮಾಡ್ಲಿಕ್ಕಿದ್ದಾರೆ. ಒಂದು ನೂರಕ್ಕೂ ಮಿಕ್ಕಿ ವೆರೈಟಿಯ ಹಲಸು ಮತ್ತು ತೋಟಗಾರಿಕಾ ಬೆಳೆಗಳನ್ನು ಮತ್ತು ಗಾರ್ಡನ್ ನರ್ಸರಿಯ ನರ್ಸರಿ ಸ್ಟಾಲ್ಗಳು ಬರ್ಲಿಕ್ಕಿದೆ. ಕೆಂಪು, ಬಿಳಿ, ಹಳದಿ ಮೂರು ವೆರೈಟಿಯ halasina hannu, ಲೋಕಲ್ ಕಸಿ ಕಟ್ಟಿದ ಹಣ್ಣಿನ ಗಿಡಗಳ halasina ಹಣ್ಣುಗಳು ಮತ್ತು ರಾಮನಗರ, ಚನ್ನಪಟ್ಟಣ ಹೀಗೆ ಬೇರೆ ಪರ ಊರುಗಳಿಂದ ಕೂಡ, ಬೇರೆ ಮೂರ್ನಾಲ್ಕು ಜಿಲ್ಲೆಗಳಿಂದ ಕೂಡ ಕೆಂಪು ಹಲಸು ಎಲ್ಲ ಹಲಸಿನ ಹಣ್ಣುಗಳು ಈ ಸ್ಟಾಲ್ಗಳಲ್ಲಿ ಬರ್ಲಿಕ್ಕಿದೆ. ಅದರ ಜೊತೆ ಜೊತೆಗೆ ನಮ್ಮ ಟ್ರಾಪಿಕಲ್ ಏರಿಯಾದಲ್ಲಿ ಬೆಳೆಯುವಂತಹ rambutan ಇರ್ಬೋದು, mangosteen ಇರ್ಬೋದು, ಡ್ರ್ಯಾಗನ್ ಫ್ರೂಟ್ ಇರ್ಬೋದು, ಅಥವಾ ಲಾನ್ಸಾಟ್ ಅಂತ ಹೇಳುವ ಹಣ್ಣು ಇರ್ಬೋದು, ಹೀಗೆ ಬೇರೆ ಬೇರೆ ಪಪ್ಪಾಯಿ, ಜೀಗುಜ್ಜೆ, ಪಜೆಕಾಯಿಂದ ಹಿಡಿದು ಎಲ್ಲ ಸೌತ್ ಕೆನರಾ ಮತ್ತು ನಮ್ಮ ಕೋಸ್ಟಲ್ ಬೆಲ್ಟ್ ಅಲ್ಲಿ ಬೆಳೆಯುವಂತ ಎಲ್ಲ ಹಣ್ಣುಗಳ ಪ್ರದರ್ಶನ ಮಾರಾಟ ಈ ಮೇಳದಲ್ಲಿ ಆಗ್ಲಿಕ್ಕಿದೆ. ಮತ್ತು ಹಲಸಿನ ಮೌಲ್ಯವರ್ಧಿತ ಸಾಂಪ್ರದಾಯಿಕ ಹಪ್ಪಳ, ಸೆಂಡಿಗೆ, ಚಿಪ್ಸ್ ಇಂದ ಹಿಡಿದು ಎಲ್ಲ ಗುಜ್ಜೆ ಕಬಾಬಿಂದ ಹಿಡಿದು ಎಲ್ಲ ಬೇರೆ ಬೇರೆ ರೀತಿಯ ಫುಡ್ ಮತ್ತು ಪ್ಯಾಕ್ಡ್ ಫುಡ್ಗಳ ಪ್ರದರ್ಶನ ಮತ್ತು ಮಾರಾಟ ಕೂಡ ಇದೇ ಮೇಳದಲ್ಲಿ ನಡೀಲಿಕ್ಕಿದೆ. ಹಲಸಿನ ವಿಶೇಷ ಭೋಜನದ ವ್ಯವಸ್ಥೆಯನ್ನು ಕೂಡ ಆದಿತ್ಯವಾರ ದಿವಸ ಮಾಡಿದ್ದೇವೆ. ಇಪ್ಪತ್ತೈದು ರೀತಿಯ ಹಲಸಿನ ಖಾದ್ಯಗಳನ್ನು ಉಣಬಡಿಸುವ ಒಂದು ಬೃಹತ್ ಭೋಜನದ ವ್ಯವಸ್ಥೆ. ಅದಕ್ಕೆ ಮುಂಗಡ ಟಿಕೆಟ್ ಇರ್ತದೆ, ಅದನ್ನು ಕಾಯ್ದಿರಿಸಿಕೊಂಡು ಆದಿತ್ಯವಾರ ಮಧ್ಯಾಹ್ನ ಹನ್ನೆರಡರಿಂದ ಎರಡೂವರೆವರೆಗೆ ಕೂತು ಬಾಳೆ ಎಲೆಯಲ್ಲಿ ಊಟ ಮಾಡು ಮಾಡಿಸುವಂತಹ ಒಂದು ವ್ಯವಸ್ಥೆ ಕೂಡ ಈ ಮೇಳದಲ್ಲಿ ಆಯೋಜನೆ ಮಾಡಿದ್ದೇವೆ. ಮತ್ತೆ ಮೂರು ದಿವಸದ ಫುಡ್ ಕೋರ್ಟ್ಗಳಲ್ಲಿ ಹಲಸಿನ ಗಟ್ಟಿ, ಹಲಸಿನ ಕೊಟ್ಟಿಗೆ, ಮೂಡೆ ಆ, ಮತ್ತು ಹಲಸಿನ ಮಂಚೂರಿ, ಆ, ಮುಳುಕ, ಬೇರೆ ಬೇರೆ ಈ ರೀತಿಯ ಸಾಂಪ್ರದಾಯಿಕ ತಿಂಡಿಗಳಿಂದ ಶುರುವಾಗಿ ಹಲಸಿನಕಾಯಿ ಸ್ಯಾಂಡ್ವಿಚ್, ಬರ್ಗರ್ ಅಥವಾ ಅದರ ಫಲೂಡ ಇರ್ಬೋದು, ಅವಿಲ್ ಮಿಲ್ಕ್ ಇರ್ಬೋದು, ಎಲ್ಲ ಹಲಸಿನ ಹಣ್ಣಲ್ಲಿ ಬೇರೆ ಬೇರೆ ಹೊಸ ಪ್ರಯತ್ನಗಳನ್ನು ಮಾಡಿದ್ದೇವೆ. ಹಲಸಿನ ಹಣ್ಣಿನ ಜಿಲೇಬಿ ಕೂಡ ನಮ್ಮ ಮೇಳದಲ್ಲಿ ಸಿಗ್ತದೆ. ಇದಿಷ್ಟು ಮೇಳದ ಮಳಿಗೆಗಳ ಹೈಲೈಟ್ಸ್. ಎಲ್ಲರೂ ಬರಬೇಕು, ಕಾರ್ಯಕ್ರಮವನ್ನು ಎಂಜಾಯ್ ಮಾಡಬೇಕು. ಇಲ್ಲಿರುವ ಹಲಸಿನ ಉತ್ಪನ್ನಗಳನ್ನು, ಬೇರೆ ಬೇರೆ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ಕೊಂಡು ಮಳಿಗೆದಾರರನ್ನು ಪ್ರೋತ್ಸಾಹಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ಹಲಸು ಮತ್ತೆ ಹಣ್ಣಿನ ಪ್ರಿಯರು, ಕೃಷಿಕರು ಈ ಕಾರ್ಯಕ್ರಮಕ್ಕೆ ಯಾಕೆ ಭೇಟಿ ಕೊಡಬೇಕು? ಇಷ್ಟು ದೊಡ್ಡ ಕಾರ್ಯಕ್ರಮದ ಉದ್ದೇಶ ಎಂತ?
ಉತ್ತಮ ಪ್ರಶ್ನೆ. ಮತ್ತೆ ಈ ಸಂದೇಶ ಎಲ್ರಿಗೂ ತಲುಪಬೇಕು. ಈ ನವತೇಜ ಟ್ರಸ್ಟ್ ಅಂತ ನಾವೇನಿದೆ, ನಾವು ಪ್ರಾರಂಭ ಮಾಡಿದ ಒಂದು ದೃಷ್ಟಿ ಅಥವಾ ಧ್ಯೇಯ ಏನಿದೆ ಅದು ಮತ್ತೆ ಈ ಮೇಳಕ್ಕೆ ಸಂಬಂಧ ಇದೆ. ಮುಖ್ಯವಾಗಿ ನಮ್ದು ಕೃಷಿ ಆಧಾರಿತ ಊರು, ಇಲ್ಲಿ ಆರ್ಥಿಕತೆ ಕೃಷಿಯಿಂದ ನಡೆಯುವಂಥದ್ದು, ಏನೇ ವ್ಯವಹಾರ ಇರಲಿ.
ಹೌದು
ಹಾಗಿರುವಾಗ ನಾವು ಎಷ್ಟೋ ಸಾಂಪ್ರದಾಯಿಕವಾಗಿ ಕೇವಲ ಏಕ ಬೆಳೆ ಪದ್ಧತಿಯಲ್ಲಿ, ಅಂದ್ರೆ ಅಡಿಕೆ ಮತ್ತೆ ಅದ್ರ ಜೊತೆ ಏನೋ ಮೆಣಸು, ಅದು ಟ್ರೆಂಡಿಂಗ್ ಅಲ್ಲಿ ಯಾವ್ದು ಬರುತ್ತೆ ಅದನ್ನು ಮಾಡ್ತಾ ಇದ್ದೇವೆ.
ಹೌದು.
ಮುಖ್ಯವಾಗಿ ನಮ್ಮ ಕಮರ್ಷಿಯಲ್ ಏನು ಅಥವಾ ಕೃಷಿ ಏನಿದೆ ಅದರ ಜೊತೆ ಹೊಸ ಕೃಷಿ ಬೆಳೆಗಳು ಸೇರ್ಪಡೆ ಆಗ್ಬೇಕು. ಅದರಲ್ಲೂ ಆಹಾರ, ಒಳ್ಳೆಯ ಆಹಾರವಾಗಿ ನಮಗೆ ಪೌಷ್ಟಿಕ ಆಹಾರ ಅಂದ್ರೆ ಹಣ್ಣುಗಳು.
ಹೌದು.
ಹಣ್ಣು ಕೃಷಿಗೆ ಪ್ರೋತ್ಸಾಹ ಸಿಗಬೇಕು ಅನ್ನೋ ದೃಷ್ಟಿಯಿಂದ ನಾವು ನವತೇಜ ಟ್ರಸ್ಟ್ ಅನ್ನ ಸ್ಥಾಪನೆ ಮಾಡಿದ್ದು. ನಾವು ಇದಕ್ಕೆ ಸಂಬಂಧಪಟ್ಟವರು ಎಲ್ಲರೂ ಕೃಷಿಕರೇ, ಸಾವಯವ ಸಹಜ ಕೃಷಿಕರು, ಆಮೇಲೆ ಈ ಕೃಷಿ ಉದ್ಯಮದಲ್ಲಿ ತೊಡಗಿಸಿಕೊಂಡವರು. ಸೊ ಈ ಮೂರು ವಿಷಯವನ್ನ ಒಂದು ಪ್ರಚಾರ ಮತ್ತೆ ಇದಕ್ಕೆ ಪ್ರೋತ್ಸಾಹ ಸಿಗಬೇಕು ಅನ್ನೋ ಉದ್ದೇಶದಿಂದ ನಾವು ನವತೇಜ ಟ್ರಸ್ಟ್ ಅಂತ ಮಾಡಿ ಅದರ ಆಶ್ರಯದಲ್ಲಿ ನಾವು ಹಲಸು ಹಣ್ಣು ಮೇಳ ಅಂತ ಮಾಡ್ತಾ ಇರುವಂತದ್ದು. ಇಲ್ಲಿ ಪ್ರಪ್ರಥಮವಾಗಿ ನಾವು welcome ಮಾಡೋದು ಹೇಗೆಂದ್ರೆ ಗಿಡಗಳು ಮತ್ತೆ ಹಣ್ಣುಗಳಿಂದ.
ಸರಿ.
ಸೊ ಜನರು ಬಂದವರಿಗೆಲ್ಲ ಗಿಡಗಳು ನೋಡ್ತಾರೆ, ಹಣ್ಣು ನೋಡ್ತಾರೆ, ಹಣ್ಣುವನ್ನ ಸವಿತಾರೆ, ಗಿಡಗಳನ್ನು ತಗೊಳ್ಬೋದು. ಅದು ಮನೆಯಲ್ಲಿ ಗಾರ್ಡನ್ ಮಾಡುವವರು, ಟೆರೇಸ್ ಗಾರ್ಡನ್ ಮಾಡುವವರು, ಬ್ಯಾಕ್ ಯಾರ್ಡ್ ಗಾರ್ಡನ್ ಮಾಡುವವರು ಇರ್ಬೋದು, ಕಿಚನ್ ಗಾರ್ಡನ್ ಮಾಡುವವರು, ಅಥವಾ ದೊಡ್ಡ ಮಟ್ಟದಲ್ಲಿ ಕೃಷಿ ಮಾಡುವವರು ಇರ್ಬೋದು. ಎಲ್ರಿಗೂ ಅನುಕೂಲ ಆಗುವಂತಹ ಹಣ್ಣುಗಳು ಮತ್ತೆ ಗಿಡಗಳ ಒಂದು ಪರಿಚಯ ಹಾಕೊಂಡ್ರೆ ಒಳಗೆ ಬಂದ ತಕ್ಷಣ ನಾವು ಕೃಷಿ ಉದ್ಯಮ, ತೋಟಗಾರಿಕೆ ಸಂಬಂಧ ವ್ಯಾಲ್ಯೂ ಎಡಿಷನ್ ಆಗಿರ್ಬೋದು, ಫುಡ್ ಪ್ರೊಸೆಸಿಂಗ್ ಆಗಿರ್ಬೋದು, ಫ್ರೂಟ್ ಪ್ರೊಸೆಸಿಂಗ್ ಆಗಿರ್ಬೋದು, ಈ ಹಣ್ಣುಗಳ ಮೌಲ್ಯವರ್ಧನೆ ವಿಷಯದಲ್ಲಿ ಹೆಚ್ಚಾಗಿ ನಾವು ಇಲ್ಲಿ ಹೊರಗಡೆ ಮತ್ತೆ ಇಲ್ಲಿಯ ಮತ್ತು ಹೊರಗಡೆಯ ಒಂದು ಉದ್ಯಮಗಳೇನಿದೆ ಅವರನ್ನ ಇಲ್ಲಿ ಒಂದೇ ಒಂದು ರೂಫ್ನ ಅಡಿಯಲ್ಲಿ ತಂದು ಅವರನ್ನು ಊರಿಗೆ ಪರಿಚಯ ಮಾಡುವಂಥದ್ದು. ಅದರ ಮುಖಾಂತರ ನಮ್ಮ ಯುವ ಜನತೆಯಲ್ಲಿ ಕೃಷಿ ಉದ್ಯಮದ ಕಡೆ ಒಂದು ಒಲವು ಮೂಡಬೇಕು ಅಥವಾ ಒಂದು ಅದರ ಬಗ್ಗೆ ಒಂದು ಅರಿವು ಮೂಡಬೇಕು ಅನ್ನೋ ದೃಷ್ಟಿಯಿಂದ. ಹಾಗೆ ನೀವು ಮುಂದೆ ಹೋದ್ರೆ ನಾವು ಫುಡ್ ಕೋರ್ಟ್ ಬರ್ತದೆ. ಈ ಫುಡ್ ಕೋರ್ಟ್ ಅಲ್ಲಿ ಕೂಡ ಅಷ್ಟೇ, ನಮ್ಮ ಒಂದು ಊರಿನ ಒಂದು ಸಾಂಪ್ರದಾಯಿಕ ಆಹಾರ ಪದ್ಧತಿಯಲ್ಲಿ ಸಕಾಲಿಕ ಹಣ್ಣುಗಳನ್ನು ಉಪಯೋಗ ಮಾಡಿಕೊಂಡು ಬೇರೆ ಬೇರೆ ರೀತಿಯ ತಿಂಡಿ ತಿನಿಸುಗಳು ಮಾಡ್ತೇವೆ.
ಹೌದು, ಖಂಡಿತ.
ಅದೆಲ್ಲ ಈಗ ಸಾಧಾರಣ ಒಂದು ಲಿಮಿಟೆಡ್ ಆಗಿ ಉಳಿದುಕೊಂಡಿದೆ. ಅದನ್ನು ಉಳಿಸಬೇಕು ಮತ್ತೆ ಜನರಿಗೆ ಪರಿಚಯ ಮಾಡಿ ಅದನ್ನು ಕೂಡ ಬೆಳೆಸಬೇಕು. ಯಾಕಂದ್ರೆ ಈ ಸಾಂಪ್ರದಾಯಿಕ ಆಹಾರ ಪದ್ಧತಿ ಅಂದ್ರೆ ಆರೋಗ್ಯಕ್ಕೆ ಸಕಾಲಿಕವಾಗಿರುವಂಥದ್ದು, ಆ ಸೀಸನ್ಗೆ ಸರಿಯಾದ ಆಹಾರ ಪದ್ಧತಿಗಳು ನಮ್ಮ ಹತ್ರ ಇರುವಂಥದ್ದು.
ಹೌದು
ಅದನ್ನು ಕೂಡ ಉಳಿಸಿ ಅದರ ಬಗ್ಗೆ ಅರಿವು ಮತ್ತೆ ಪ್ರಚಾರ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಸಾಂಪ್ರದಾಯಿಕ ಒಂದು ಆಹಾರ ಮೇಳೆಯನ್ನು ಮಾಡ್ತಾ ಇದ್ದೀವಿ. ಸಮಗ್ರವಾಗಿ ಕೃಷಿ ಉದ್ಯಮ, ತೋಟಗಾರಿಕೆ, ಅದರಲ್ಲಿ ಬಹು ಬೆಳೆಯ ತೋಟಗಾರಿಕೆ, ಅದ್ರ ಜೊತೆನೆ ನಮ್ಮ ಸಾಂಪ್ರದಾಯಿಕ ಆಹಾರ ಪದ್ಧತಿಗಳು, ಇದೆಲ್ಲ ಬೆಳಿಬೇಕು ಅನ್ನೋ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ಪ್ರಾರಂಭ ಹೇಗಂದ್ರೆ ನಮ್ಮ ಸಾಂಪ್ರದಾಯಿಕತೆಯ ಒಂದು ಒಂದು ದ್ಯೋತಕ ಅಂದ್ರೆ ಹಲಸು. ನಮ್ಮ ಎಲ್ಲ ಎಲ್ಲ ಮನೆಯಲ್ಲಿ ಎಲ್ಲ ಊರಲ್ಲಿ ಇರುವಂತ ಒಂದು ಹಣ್ಣು ಅಂದ್ರೆ ಹಲಸು.
ಹೌದು, ಖಂಡಿತ.
ಆ ಹಲಸನ್ನೇ ನಾವು ನಮ್ಮ ಮುಖ್ಯ ಒಂದು ಇನ್ಸ್ಪಿರೇಷನ್, ಮೋಟಿವೇಶನ್ ಅಂತ ಇಟ್ಕೊಂಡು ಅದರ ಸುತ್ತ ನಾವು ಈ ಮೇಳವನ್ನು ಅದರ ಸುತ್ತ ಏನು ರೂಪಿಸಿದ್ದೇವೆ. ಸೊ ಹಲಸು ಹಣ್ಣು ಮೇಳ. ಹಣ್ಣು ಮೇಳ ಅಂದ್ರೆ ನಿಮ್ಗೆ ಎಲ್ಲ ಹಣ್ಣುಗಳು ಬಂತು. ಸಾಂಪ್ರದಾಯಿಕ ಬೆಳೆಗಳು ಹಣ್ಣುಗಳಾಗಿರ್ಬೋದು, ಈ ನಮ್ಮ ಪುನರ್ಪುಳಿ, ಓಟೆಪುಳಿ, ನೀವು ಯಾವುದೇ ತಕೊಳ್ಳಿ, ಬೇರೆ ನಮ್ಮ ಊರಲ್ಲಿ ಆಗುವಂಥದ್ದು ನೆಲ್ಲಿಕಾಯಿ ಇರ್ಬೋದು, ಯಾವುದೇ ಇರ್ಬೋದು. ಸಾಂಪ್ರದಾಯಿಕ ಒಂದು ಯಾವ್ದು ಹಣ್ಣುಗಳಿದೆ, ಅದ್ರ ಜೊತೆ ಇವತ್ತಿನ ವಿಶೇಷ ಹಣ್ಣುಗಳು ಆರ್ಥಿಕತೆಗೆ ಬಹಳ ಉಪಯೋಗ ಮತ್ತೆ ಏನು ಏನು ಫ್ಯೂಚರ್ ಇರುವಂತಹ ಒಂದು ಅವಕಾಶ ಇರುವಂತಹ ಹಣ್ಣುಗಳಾಗಿರುವ rambutan, mangosteen, durian, dragon fruit ಇರ್ಬೋದು, ಯಾವುದೇ ಇರ್ಬೋದು.
Dragon fruit.
ಇದನ್ನೆಲ್ಲ ಜನರಿಗೂ ಕೂಡ ಪರಿಚಯ ಆಗ್ಬೇಕು. ಯಾಕಂದ್ರೆ ನೀವು ಕೃಷಿಕರಿಗೆ ನೋಡಿ ಮಾರ್ಕೆಟ್ ಎಲ್ಲಿ ಅಂತ ಕೇಳ್ತಾರೆ.
ಹೌದು ಹೌದು
ಸೊ ಮಾರ್ಕೆಟ್ ಎಲ್ಲೆಲ್ಲಿ ಎಲ್ಲ, ನಮ್ಮ ಊರಲ್ಲಿ ಮಾರ್ಕೆಟ್ ಫಸ್ಟಿಗೆ, ಆಮೇಲೆ ಹೊರಗಡೆ. ಸೊ ನಮ್ಮ ಊರಲ್ಲಿ ಅದನ್ನ ಕನ್ಸ್ಯೂಮರ್ ಜಾಸ್ತಿ ಜನ ಅವರ ಪರಿಚಯ ಆಗಿ ನಮ್ಗೆ ಬೇಕು ಅಂತಂದ್ರೆ ನಾವು ಎಲ್ಲರೂ ಮಾರ್ಕೆಟ್, ನಮ್ಮ ಎಷ್ಟು ಕೃಷಿಕರು ಬೆಳೆಸಿದ್ರು ನಮ್ಮ ಊರಲ್ಲೇ ಮಾರ್ಕೆಟ್ ಸಿಗ್ತದೆ. ನಮ್ಮ ಊರಿನವರಿಗೆ ಪರಿಚಯ ಆಯ್ತು ಈ ಹಣ್ಣುಗಳು, ಅವರೇ ಪರ್ಚೇಸ್ ಮಾಡ್ಲಿಕ್ಕೆ ಖುಷಿ ಆಗ್ತದೆ. ಎಲ್ಲ ಹಣ್ಣುಗಳು ಒಳ್ಳೆ ರುಚಿ ರುಚಿ ಭರಿತ ಮತ್ತೆ ಪೋಷಕಾಂಶ ಇರುವ ಹಣ್ಣುಗಳೇ ಇರ್ತದೆ. ಸೊ ಈ ಒಂದು ದೃಷ್ಟಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೀವಿ.
ಸರಿ, ಹೇಳಿದ್ರೆ ನನ್ನ ಹತ್ರವೂ ಕೆಲವರು ಕೃಷಿಕರೆಲ್ಲ ಕೇಳುದಿದೆ, ಆ ಅದನ್ನು ಮಾಡ್ಬೋದು, rambutan ಮಾಡ್ಬೋದು, ಡ್ರ್ಯಾಗನ್ ಮಾಡ್ಬೋದು, ಇದನ್ನು ಮಾರುಕಟ್ಟೆ ಹೇಗೆ ಅಂತೇಳಿ. ಹಾಗಿದ್ರೆ ಎಲ್ಲದಕ್ಕೂ ನಮಗೆ ಉತ್ತರ ಈ ಮೇಳದಲ್ಲಿ ಖಂಡಿತವಾಗಿ ಸಿಗಲಿದೆ ಅಂತೇಳಿ ನನ್ನ ಆಶಯ.
ಅಬ್ಸಲ್ಯೂಟ್ಲಿ, ಖಂಡಿತ.
ಖಂಡಿತ.
ಸ್ಥಳೀಯ ಸಮುದಾಯ, ಸ್ಥಳೀಯ ಮಾರುಕಟ್ಟೆ, ಸ್ಥಳೀಯ ಆರ್ಥಿಕತೆ, ಸ್ಥಳೀಯ ಕೃಷಿಕರಿಗೆ ಅವಕಾಶ ಮಾಡಿಕೊಡುವಂಥದ್ದು ಈ ಒಂದು ಕಾರ್ಯಕ್ರಮದ ಒಂದು ಮೂಲ ಉದ್ದೇಶ. ಹಾಗೆ ನಿಮ್ಮಂತ ಏನು ಕೃಷಿಗೆ ಸಂಬಂಧಪಟ್ಟ ಬೇರೆ ಬೇರೆ ಉದ್ಯಮಗಳಿದೆ, ಅವರೆಲ್ಲ ಯುವಕರಿಗೆ ಅಥವಾ ಯುವ ಜನತೆ ಏನಿದೆ ಅವ್ರಿಗೆ ಕೂಡ ಮೋಟಿವೇಶನ್ ಆಗ್ಬೇಕು. ನಿಮ್ಮನ್ನು ನೋಡಿ ಇನ್ನೊಬ್ರು ಕೂಡ ಅದನ್ನ ಏನು ಪ್ರೋತ್ಸಾಹಗೊಂಡು ಅವರು ಕೂಡ ಹೊಸ ಹೊಸ ಐಡಿಯಾ ಹಾಕಿ ಈ ರೀ ಈ ರೀತಿಯಲ್ಲಿ ಕೃಷಿಯನ್ನು ಹೇಗೆ ಡೆವಲಪ್ ಮಾಡ್ಬೋದು ಅನ್ನೋ ಒಂದು ವ್ಯೂ ಪಾಯಿಂಟ್ಸ್ ಅಥವಾ ಐಡಿಯಾಸ್ ಬರುವಾಗೆ ಕೂಡ ಇದಕ್ಕೊಂದು ಪ್ರೇರಣೆ ಆಗ್ಲಿ ಅಂತ ಮಾಡ್ತಾ ಇದ್ದೀನಿ.
ತುಂಬಾ ಧನ್ಯವಾದಗಳು.
Thank you.
ಹಣ್ಣಿನ ಮೇಳವು ಮೂರು ದಿನದ ಕಾಲ ನಡೆಯಲಿಕ್ಕಿದೆ. ಎಲ್ಲರ ಮನೆಯಲ್ಲಿ ಫಂಕ್ಷನ್ ಕಾರ್ಯಕ್ರಮಗಳೆಲ್ಲ ಇರ್ತದೆ, ಆದ್ರೂ ಒಂದು ದಿನ ಆದ್ರೂ ಫ್ರೀ ಮಾಡಿಕೊಂಡು ನೀವು ಬನ್ನಿ, ಖಂಡಿತವಾಗಿ ನಿಮ್ಗೆ ನಿರಾಶೆ ಆಗ್ಲಿಕ್ಕಿಲ್ಲ. ನಾನು ಇರ್ತೇನೆ, ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಧನ್ಯವಾದಗಳು.